Welcome to my channel. ನಾನಿವತ್ತು ಆರೋಗ್ಯಕರವಾಗಿರುವಂತಹ ಮೆಂತೆ ದೋಸೆಯನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಮೂರು ಕಪ್ಪಿನಷ್ಟು ಅಕ್ಕಿಯನ್ನು ಎರಡು ಗಂಟೆಯಷ್ಟು ಹೊತ್ತು ನೆನೆಲಿಕ್ಕೆ ಇಟ್ಟು ಕ್ಲೀನ್ ಮಾಡಿ ತೊಳೆದು ಇಟ್ಟುಕೊಂಡಿದ್ದೇನೆ. ಅಕ್ಕಿ ತಗೊಂಡ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಮೆಂತೆಯನ್ನು ತಗೊಂಡಿದ್ದೇನೆ. ಇದನ್ನು ಕೂಡ ನೆನೆಲಿಕ್ಕೆ ಎರಡು ಗಂಟೆಯಷ್ಟು ಹೊತ್ತು ಇಟ್ಟು ಕ್ಲೀನಾಗಿ ತೊಳೆದು ನಂತರ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆಯೇ ತೆಂಗಿನಕಾಯಿ ಮುಂಗೆ ಬಂದದ್ದು ಅದನ್ನು ಕೂಡ ಇದಕ್ಕೆ ಒಂದು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಕಪ್ಪಿನಷ್ಟು ಅನ್ನವನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಆನಂತರ ಎಲ್ಲವನ್ನು ಮಿಕ್ಸಿಗೆ ಹಾಕಿ ಬೇಕಾದಷ್ಟು ನೀರು ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಬೇಕು. ನೈಸಾಗಿ ರುಬ್ಬಬೇಕು. ಆನಂತರ ಇದನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಹಿಟ್ಟು ಗಟ್ಟಿಯಾಗಿ ಇರಬಾರ್ದು, ನೀರು ಕೂಡ ಆಗಬಾರ್ದು, ಹದದಲ್ಲಿ ಇರಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇವತ್ತು ರಾತ್ರಿ ಮಾಡಿಟ್ಟರೆ ನಾಳೆ ಬೆಳಿಗ್ಗೆ ದೋಸೆ ಮಾಡಲಿಕ್ಕೆ ಸೂಪರಾಗಿರ್ತದೆ. ನಾನು ನಿನ್ನೆ ರಾತ್ರಿ ಮಾಡಿಟ್ಟದ್ದು, ಇವತ್ತು ಬೆಳಿಗ್ಗೆ ಅದನ್ನು ದೋಸೆ ಮಾಡ್ತಾ ಇದ್ದೇನೆ. ಇಲ್ಲಿ ದೋಸೆ ಕಾವಲಿಗೆ ಎಣ್ಣೆ ಹಚ್ಚಿ ಇಟ್ಟಿದ್ದೇನೆ. ಈಗ ಇದನ್ನು ದೋಸೆ ಮಾಡ್ತಾ ಇದ್ದೇನೆ. ಕಣ್ಣು ಕಣ್ಣಾಗಿರುವಂತಹ ದೋಸೆ ಸೂಪರಾಗಿ ಬಂದಿದೆ. ಕಾವಳಿಯಿಂದ ಕೂಡ ಬೇಗ ಎದ್ದು ಬರ್ತದೆ ದೋಸೆ. ತುಂಬಾ ಸಾಫ್ಟಾಗಿ ಇರುವಂತಹ ಆರೋಗ್ಯಕರವಾಗಿರುವಂತಹ menthe dose ರೆಡಿಯಾಯಿತು. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching.